బిటిఎ న్యూస్ టైం కి స్వాగతం తెలుగు జ్యోతిహాస వర్తస్థాయి బిటిఎ న్యూస్ టైం కarnataka రాజవత వేలి నడియుల్ల ఆచార్యుల నిమిగే తెలుసు ఎలా సా ఇంక్ దే నమస్కరింపులు బోదతి కి కోకాంక్షలు థాంక్యూ బాస్ జై జై బోల్ భగవద్ జై హర్ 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 అన్నా ನೋಡೋ ಒಂದ್ ನಿಮಿಷ ಕೇಳಿಸ್ಕೋ ನನಗೆ ನೀನ್ ಬಾಸು ನೋಡು ಮುಖ ತೋರ್ಸಕ್ಕೆ ಅವ್ನಿಗೆ ವ್ಯಕ್ತಿ ಇಲ್ಲವ ನನಗೆ ಅವನೇ ಬಾಸು ಅವ್ರ ಅಪ್ಪಅ ಅವನಿಗೆ ಬಾಸಬೇಕು ಯಾವನೋ ಪೆದ ಬಂದ್ಬಿಟ್ಟವನಿ ಕುಡ್ದು ಕ್ವಾರ್ಟರ್ ಕ್ವಾಟರ್ ಹಾಕ್ಬಿಟ್ಟವನೇ ಮರ್ತ್ಬಿಡಿ ಕರ್ನಾಟಕದಲ್ಲಿ ಯಾವಾಗ್ಲೂ ಮಾಧ್ಯಮದವ್ರಿಗೆ ಒಂದೇ ಮಾತು ಹೇಳುದು ನೀವೆಲ್ರು ಕನ್ನಡಿಗರು ನನಗೆ ನೀವೆಲ್ರು ಬಾಸ್ ನೀನು ನನಗೆ ಕಣ ನೀನ್ ನೋಡಿದ್ರೆ ನನ್ ನಟ ನಿನಗೆ ನಿಮ್ ಅಪ್ಪ ಅವಸ ಬೇಕು ಇಲ್ಲಿ ಯಾವ ಮಗನಿಗೆ ನಿಮ್ಮ ಅಪ್ಪ ಅಲ್ಲ ಬನ್ನಿ ಮುಂದೆ ನಿಮ್ಮ ಅಪ್ಪ ಅವ ನಿಮಗ್ ಬಾಸ್ ಅಲ್ಲ ಅನ್ನೋ ಮಗ ಮುಂದೆ ಬನ್ನಿ ಯಾರಿದೀರ ಎಲ್ಲಾರ್ದು ಅದೇ ಪ್ರೀತಿ ಹಂಗೇರ್ಬೇಕು ಎಲ್ಲಾರ್ಗು ಅಷ್ಟೇ ನಮ್ಗೆ ನೀವ್ ಬಾಸ್ ಕಂಡ್ರೆ ಕರ್ನಾಟಕದಲ್ಲಿ ಕನ್ನಡ ಬಾಸ್ ಕನ್ನಡಿಗರು ನಮಗ್ ಬಾಸ್ ನೀವೆಲ್ಲ ಕನ್ನಡಿಗರಾಗಿರ ನೀವೆಲ್ಲ ನನ್ ಬಾಸ್ ಇಲ್ಲಿ ಯಾರು ಕನ್ನಡಿಗರಲ್ಲ ಬರ್ಕೆಗಳಿದಾರೋ ಅವ್ರು ಯಾರು ನನಗ್ ಬಾಸ್ ಅಲ್ಲ ಯಾರಿದೀರಾ ಯಾರಿದಿರಾ ಬರ್ಕೆಗಳು ಯಾರಿದೀರ ಇಲ್ಲಿ ಯಾರು ಇಲ್ಲ ತಾನೆ ನೀವೆಲ್ಲ ತಾನೆ ನೀವೆಲ್ಲಾರು ನನಗ್ ಬಾಸ್ ನಿಮ್ಮಿಂದ ನಿಮಗೆ ಮಾತ್ರ ನಿಮ್ಮ ಅಪ್ಪ ಅಮ್ಮ ಮಾತ್ರ ಭಾಸಬೇಕು ಯಾರು ಅಂದಡಿ ಕಲಾವಿದ್ರು ಬಂದ್ರೆ ಒಂದು ನಿಮಿಷ ಕೆಲ್ಸ್ಕೊಡಿ ನೂರ ಸಾವಿರಕ್ಕೊಂದು ಕೋಟಿಗೊಂದು ನಾ ಹೇಳೋದು ಕೇಳಿಸ್ಕೊ ಕಲಾವಿದ್ರು ಬಂದ್ರೆ ಹಾಯ್ ಪ್ರಥಮ್ ಚೆನ್ನಾಗಿದ್ದೀರಾ ಪ್ರಥಮ್ನೇ ದೇವ್ರ್ ಮಾಡ್ಬೇಡಿ ಪ್ರಥಮ್ ಬತ್ತಿದಂಗೆ ತಲೆ ತುಂಬಿಸ್ಕೋಬೇಡಿ ನಾವೆಲ್ಲ ಸೊನ್ನೆಯಿಂದ ಬಂದಿರ್ತೀವಿ ನೀವ್ ನೋಡ್ರೆ ನಮ್ಗೆ ಮರ್ಯಾದೆ ಸಿಗೋದು ನಿಮ್ಮಿಂದ ಅನ್ನ ತಿಂತೀವಿ ಯಾವ ಮಗನ ಸ್ಟಾರ್ ದೇವ್ರ್ ಮಾಡ್ಬೇಡಿ ಪ್ರಥಮ್ ಸೊನ್ನೆ ನಾವೆಲ್ಲಾ ಸೊನ್ನೆ ಕಲಾವಿದ್ರು ಸೊನ್ನೆ ತಲೆಲಿ ಇಟ್ಕೊಳ್ಳಿ ಬಂದಿರೋದು ಅಷ್ಟೇ ನೀವು ನೀವ್ ಬಾಸಾಗ್ರಯ್ಯ ನೀವ್ ನೀವ್ ಬಾಸ್ ಯಾವಾಗ್ರಯ್ಯ ಏಳು ಕೋಟಿ ಮೂವತ್ತೈದು ಲಕ್ಷ ಇದೀರಾ ನೀವೆಲ್ರು ನಮಗ್ ಬಾಸು ನೀವೆಲ್ಲ ನೋಡಿದ್ರೆ ಕಂಡ್ರೆ ನಾನ್ ಬಾಸ್ ನೀವ್ ಹೋಗಿ ಇನ್ನೇನೋ ಬಾಸ್ ಅಂದ್ರೆ ಎಲ್ಲಿಗ್ ಬಂತು ನಿಮ್ ಸಂಸ್ಕಾರ ಇನ್ನೊಂದು ಸಲ ಇನ್ನೊಂದು ಸಲ ನಿಮ್ಮ ಅಪ್ಪ ಅಮ್ಮ ಬಿಟ್ಟು ಇನ್ ಯಾರನ್ನು ಬಾಸ ಅನ್ಬೇಡಿ ಯಾವನೇ ಬಂದು ಪ್ರಥಮ ಬಂದ್ರು ಅಷ್ಟೇ ನಾನು ಸೊನ್ನೆ